ಬಂಗಾರದ ಆಭರಣ ಮೇಲೆ ಸಾಲದ ಸವಲತ್ತು, ಸಣ್ಣ ಮತ್ತು ಸೂಕ್ಷ್ಮ ತರಹದ ಸಾಲಗಳು, ಆಕರ್ಷಕ ಉಳಿತಾಯ ಯೋಜನೆಗಳು. ನಿಮ್ಮ ಠೇವಣಿಗಳ ಮೇಲೆ ಹೆಚ್ಚಿನ ಬಡ್ಡಿದರ ಮತ್ತು ಹಿರಿಯ ನಾಗರಿಕರಿಗೆ ಹೆಚ್ಚಿನ ಬಡ್ಡಿ. ನಿಮ್ಮ ಮನೆಯ ಮುಂಬಾಗಿಲಲ್ಲಿ ಬ್ಯಾಂಕಿಂಗ್ ಸೇವೆಗಳನ್ನು ನಮ್ಮ ಇನ್ನೂರ ಐವತ್ತು ಸಿಬ್ಬಂದಿಗಳು ನಿರ್ವಹಿಸುತ್ತಾರೆ. ಟೆಕ್ನಾಲಜಿಯಲ್ಲಿ ಮುಂದೆಜ್ಜೆ, U P I, I M P S, mobile banking, A T M, RuPay cards, R T G S, N E F T, ಇನ್ನೂ ಇತರ ಆನ್ಲೈನ್ ಸೇವೆಗಳ ಸವಲತ್ತು. ಸಾಂಸ್ಥಿಕ ಸಾಮಾಜಿಕ ಜವಾಬ್ದಾರಿಯ ಅಡಿಯಲ್ಲಿ ಈ ಕೆಳಗಿನ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಬ್ಯಾಂಕ್ ಸಲ್ಲಿಸಿದೆ. ಆರೋಗ್ಯ ಕೇಂದ್ರಗಳಿಗೆ ಆಂಬುಲೆನ್ಸ್ ನೀಡುವ, ಶಾಲೆಗಳಿಗೆ water filter, bio toilets, purified water plants, ದೈಹಿಕ ಅಂಗವಿಕಲಿಕರಿಗೆ ಕೃತ್ರಿಮ ಅಂಗಗಳು ದಾನ ನೀಡಿದೆ. ಸದಾ ನಿಮ್ಮ ಸೇವೆಗಾಗಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ತಮಗೆಲ್ಲರಿಗೂ ಕೂಡ S NEWS ಪರವಾಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಯುಗಾದಿ ಹಬ್ಬದ ಶುಭಾಶಯವನ್ನು ಕುವೆಂಪು ಅವರ ಕಾವ್ಯದ ಕೆಲವು ಸಾಲುಗಳೊಂದಿಗೆ ತಮಗೆಲ್ಲರಿಗೂ ಶುಭಾಶಯ ತಿಳಿಸಲಿಕ್ಕೆ ಬಯಸ್ತೇನೆ. ತೊಲಗಲಿ ದುಃಖ, ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ, ನಮ್ಮೆದೆಯಲ್ಲಿದೆ ಸುಖನಿಧಿಯೆಂದು ಹೊಸ ಒಣಕೆಯನ್ನು ತೊಡಗಿಂದು, ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನೊಟ್ಟಿಗೆ ಕಟ್ಟು, ಜೀವನವೆಲ್ಲ ಬೇವು ಬೆಲ್ಲ ಎರಡೂ ಸವಿಯಲೆ ಕವಿ ಮಲ್ಲ, ಹೊಸ ಮರದಲ್ಲಿ ಹೂ ತುಂಬಿದ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು, ಜೀವನವೆಂಬುದು ಹೂವಿನ ಬೀಡು, ಕವಿಯದೆ ಹೆಚ್ಚಿನೇನು ಗೂಡು, ಜೀವನವೆಲ್ಲ ಬೇವು ಬೆಲ್ಲ ನಮ್ಮದಿಯಲ್ಲಿದೆ ಸುಖನಿಧಿ. ಈ ಸಾಲುಗಳು ಕುವೆಂಪು ಅವರ ಸಾಲುಗಳೊಂದಿಗೆ ತಮಗೆಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಇಂದು ಯುಗಾದಿ, ನಾಡಿದ್ದು ಮುಸ್ಲಿಂ ಬಾಂಧವರ ರಂಜಾನ್, ಹದಿನಾಲ್ಕಕ್ಕೆ ಅಂಬೇಡ್ಕರ್ ಜಯಂತಿ. ನಿರಂತರವಾದ ಈ ಕಾರ್ಯಕ್ರಮಗಳ ಮಧ್ಯೆ ಅಲ್ಲಲ್ಲಿ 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 ಕಾರ್ಯಕ್ರಮಗಳು, ಯುಗಾದಿ ಕಾರ್ಯಕ್ರಮಗಳು, ಇಫ್ತಿಯಾರ್ ಕೂಟಗಳು ಸಿಂಧನೂರು ನಗರದಲ್ಲಿ ನಡೀತಾ ಇದ್ದಾವೆ. ಇಂದು ಸಿಂಧನೂರಿನ ಯುಗಾದಿ ಆಚರಣೆ ಸಮಿತಿ ವತಿಯಿಂದ ನಗರದ ಸತ್ಯ ಗಾರ್ಡನ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಯುಗಾದಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕೋಪ ದ್ವೇಷ ಬಿಟ್ಟು ಸಂತೋಷ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ ಬನ್ನಿ ಎಂದು ಎಲ್ಲರನ್ನೂ ಕರೆ ಕೊಟ್ಟಿದ್ದಾರೆ. ಸಂಪ್ರದಾಯ ಉಡುಗೆ ತೊಡುಗೆಗಳೊಂದಿಗೆ ಎಲ್ಲರೂ ಆಗಮಿಸಿ, ವಿಶೇಷವಾಗಿ ಮಹಿಳೆಯರು ಕಾಳಜಿಯಿಂದ ತಯಾರು ಮಾಡಿದಂಥ ಬೇವನ್ನು ಸವಿತಾ ಹಲವು ಕಾರ್ಯಕ್ರಮ ಮುಖಾಂತರ ಈ ಉತ್ಸವವನ್ನು, ಯುಗಾದಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ ಯುಗಾದಿ ಉತ್ಸವದಲ್ಲಿ ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಈ ವರ್ಷ ಈ ಪ್ರಶಸ್ತಿಗೆ ಕೊಪ್ಪಳ ಜಿಲ್ಲೆಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಂತ ಶಿಶುನಾಳ ಶರೀಫ ಪ್ರಶಸ್ತಿ ಪುರಸ್ಕೃತರಾದಂತಹ ಕೊಪ್ಪಳ ಜಿಲ್ಲೆಯ ಕನಕಗಿರಿಯ ಬಿ ಹುಸೇನ್ ಸಾಬ್ ಅವರಿಗೆ ಈ ಕಲ್ಯಾಣ ಕರ್ನಾಟಕ ಕಣ್ಮಣಿ ಪ್ರಶಸ್ತಿಯನ್ನು ನೀಡಿ ಸಮಿತಿ ಗೌರವಿಸ್ತಿದೆ.
ಆ ಆ ಆ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ, ಅಹಿಶಯನನ ಒಲುಮೆಯಿಂದ, ಅಹಿಶಯನನ ಒಲುಮೆಯಿಂದ ಮಹಿಯೊಳೆಮ್ಮ ಶ್ರೀಪಾದರಾಯರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಮುತ್ತಿನ ಕವಚ ಮೇಲ್ಕುಲಾವಿ ರತ್ನ ಕೆತ್ತಿದ ಕರ್ಣ ಕುಂಡಲ, ಮುತ್ತಿನ ಕವಚ ಮೇಲ್ಕುಲಾವಿ ರತ್ನ ಕೆತ್ತಿದ ಕರ್ಣ ಕುಂಡಲ, ಕಸ್ತೂರಿ ತಿಲಕ ಶ್ರೀಗಂಧ ಲೇಪನ ವಿಸ್ತಾರದಿಂದ ಮೆರೆದು ಬರುವ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ.
ಇದು ಪ್ರತಿ ವರ್ಷ ನಡೀತಿರುವಂತಹ ಕಾರ್ಯಕ್ರಮ.
ಸೊ ಇದೆಲ್ಲದರ ಮಧ್ಯೆ ಬೇಸಿಗೆಯ ಬಿಸಿಲು ಸತತವಾಗಿ ಏರ್ತಾ ಇದೆ. ಲೋಕಸಭಾ ಚುನಾವಣೆ ಈಗ ನಮ್ಮ ಮಧ್ಯೆ ಇದೆ. ಅದರ ಕಾವು ನಮ್ಮ ಬಿಸಿಲಿನಷ್ಟು ಏರಿಕೆ ಆಗದೇ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಅಲ್ಲಲ್ಲಿ ಚುನಾವಣಾ ಕಾವು ಸಿಂಧನೂರಲ್ಲಿ ಪ್ರಾರಂಭ ಆಗಿದೆ. ಲೋಕಸಭಾ ಚುನಾವಣಾ ಕಾವು ಈಗಾಗಲೇ ಪ್ರಾರಂಭ ಆಗಿದೆ ಅಂತ ಹೇಳಿದೆ. ಈ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಸ್ವಲ್ಪ ಬಿ ಜೆ ಪಿ ಮುಂದೆ ಕಾಣ್ತಾ ಇದೆ ನಮಗೆ. ಅಲ್ಲಲ್ಲಿ ಕಾರ್ಯಕರ್ತರ ಸಭೆಯನ್ನು ಮಾಡ್ತಾ ಇದ್ದಾರೆ ಹಳ್ಳಿಗಳಲ್ಲಿ ಹೋಗಿ. ಜೊತೆಗೆ ನಗರದಲ್ಲಿಂದು ಚುನಾವಣಾ ಕಚೇರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಬಾರಿ ಅವರಿಗೆ B J P J D S ಎರಡೂ ಪಕ್ಷಗಳು ಮೈತ್ರಿ ಆಗಿರೋದ್ರಿಂದ ಒಂದಿಷ್ಟು ಬಲ ಬಂದಿದೆ, ಉತ್ಸಾಹ ಇದೆ ಕಾರ್ಯಕರ್ತರಲ್ಲಿ. ಮತ್ತು ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರು ಒಗ್ಗಟ್ಟಾಗಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ, ಸಭೆಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಒಗ್ಗಟ್ಟಿನಿಂದ ಈ ಸಲ ಜಯ ನಮ್ಮದೇ ಎನ್ನುವ ಮಾತು ಕಾರ್ಯಕರ್ತರಲ್ಲಿ ಅಲ್ಲಲ್ಲಲ್ಲಿ ಬರ್ತಾ ಇರುವಂಥದ್ದು. ಎರಡೂ ಮೈತ್ರಿ ಪಕ್ಷ ಒಗ್ಗಟ್ಟಿಂದ ಕಾ ಪ್ರಚಾರದಲ್ಲಿ ತೊಡಗಿದ್ರಿಂದ ಗೆಲುವು ನಮ್ಮದೇ ಅಂತ ಅವರು ಹೇಳ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ. ಅಲ್ಲಲ್ಲಿ ಸಣ್ಣ ಮಟ್ಟದ ಕಾರ್ಯಕ್ರಮವನ್ನು ಮಾಡ್ತಾ ಇದೆ ಹೊರತು ಇನ್ನೂ ಹೆಚ್ಚು ಚುರುಕು ಪಡೆದ ಹಾಗೆ ನಮಗೇನು ಕಾಣ್ತಾ ಇಲ್ಲ. ಆದರೆ ಅವರಿಗೆ ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಆರು ಜನ ವಿಧಾನಸಭಾ ಸದಸ್ಯರು, ಶಾಸಕರು ನಾವಿದ್ದೇವೆ ಅನ್ನುವ ಒಂದು ಉಮೇದಿಯಲ್ಲಿ ಇದ್ದಾರೆ ಅಂತ ಅನ್ನಿಸ್ತದೆ. ಅದು ಬರೀ ಉಮೇದಿ ವಿಶ್ವಾಸ ಇದ್ದರೆ ಮಾತ್ರ ಸಾಲದು, ಅವರೆಲ್ಲರೂ ಹೋಗಿ ಮತದಾರನ ಮನ ಮುಟ್ಟಬೇಕು. ಮನ ಮುಟ್ಟಿಯ ವಿಶ್ವಾಸವನ್ನು ಗಳಿಸಿದಾಗ ಮಾತ್ರ ಗೆಲುವು ಸಿಗಬಹುದೇನೋ. ಸಿಂಧನೂರು ರಾಜಕೀಯವೇ ಒಂಥರ ವಿಚಿತ್ರ. ಇಲ್ಲಿ ಪಕ್ಷ ರಾಜಕೀಯಕ್ಕಿಂತ ವ್ಯಕ್ತಿ ರಾಜಕೀಯ ನಡೆದಿದ್ದೇ ಜಾಸ್ತಿ. ಫಾರ್ವರ್ಡ್ ವರ್ಸಸ್ ಬ್ಯಾಕ್ವರ್ಡ್ ಪಾಲಿಟಿಕ್ಸು ನಾವು ಹಿಂದಿನಿಂದಲೂ ನೋಡ್ತಾ ಬಂದಿದ್ದೀವಿ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ವ್ಯತಿರಿಕ್ತವಾಗಿರ್ತದೆ ಇದು. ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದರೆ, ಫಾರ್ವರ್ಡ್ ಇರುವಂತಹ ಮುಖಂಡರಿರುವಂತಹ ಕಾಂಗ್ರೆಸ್ ಪಕ್ಷ, ಆ ಫಾರ್ವರ್ಡ್ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಕಾರ್ಯಕರ್ತರ ಪಕ್ಷ ಕಾಂಗ್ರೆಸ್ಗೆ ಬ್ಯಾಕ್ವರ್ಡ್ ಅಭ್ಯರ್ಥಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಅದೇ ರೀತಿ ಇವತ್ತು ಬ್ಯಾಕ್ವರ್ಡ್ಗಳು ಮುಖಂಡರಾಗಿರುವಂಥ ಬಿ ಜೆ ಪಿ ಪಕ್ಷದಲ್ಲಿ ಫಾರ್ವರ್ಡ್ ಸಮುದಾಯಕ್ಕೆ ಸೇರಿದಂಥ ಅಭ್ಯರ್ಥಿ ಲೋಕಸಭಾ ಅಭ್ಯರ್ಥಿ ಆಗಿದ್ದಾರೆ, ಸ್ಪರ್ಧೆ ಮಾಡಿದ್ದಾರೆ. ಸೊ ಈಗಾಗಲೇ ಹೇಳಿದ ಹಾಗೆ ಇಲ್ಲಿಯ ತಾಲೂಕಿನ ಜನ ಮಾತನಾಡೋದು ಯಾವಾಗಲೂ ಸಿಂಧನೂರಲ್ಲಿ ಪಕ್ಷ ರಾಜಕೀಯಕ್ಕಿಂತ ವ್ಯಕ್ತಿ ರಾಜಕೀಯವೇ ನಡೀತಾ ಇರುವಂಥದ್ದು. ಮೇಲ್ನೋಟಕ್ಕೆ ಮುಖಂಡರು ಪಕ್ಷದ ಕಾರ್ಯಕ್ರಮದಲ್ಲಿ ಪ್ರಚಾರದಲ್ಲಿ ತೊಡಗಿದ್ದರೂ ಕೂಡ ಹಿಂದಿನಿಂದ ಅವರ ಅನುಯಾಯಿಗಳು, ಎರಡನೇ ಮೂರನೇ ನಾಯಕರುಗಳು ಅವರು ಯಾವಾಗಲೂ ತಮ್ಮ ಸಮುದಾಯಕ್ಕೆ ಸೇರಿದಂತಹ ಅಭ್ಯರ್ಥಿಗೆ ಮತ ಹಾಕ್ತಾರೆ. ಅಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ಬರಲ್ಲ. ಹೀಗಾಗಿ ಇದು ಕೇವಲ ಕಾಂಗ್ರೆಸ್ ಮಾತ್ರದಲ್ಲ, ಬಿ ಜೆ ಪಿಯಲ್ಲಿ ಕೂಡ ಇದೇ ಸ್ಥಿತಿ. ಬಿ ಜೆ ಪಿಯಲ್ಲಿ ಫಾರ್ವರ್ಡ್ ಸಮುದಾಯದ ಅಭ್ಯರ್ಥಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆದರೂ ಕೂಡ ಅವರು ಕೂಡ ಬ್ಯಾಕ್ವರ್ಡ್ ಇರುವಂತಹ ಸಮುದಾಯಕ್ಕೆ ಸೇರಿದಂತಹ ಏನು ಸ್ಪರ್ಧಿ ಇದ್ದಾರೆ ಅವ್ರಿಗೆ ಮತ ಹಾಕ್ತಾರೆ. ಹೀಗಾಗಿ ಸಿಂಧನೂರಲ್ಲಿ ಯಾವಾಗಲೂ ನಡೆಯುವಂಥದ್ದು ಪಕ್ಷ ರಾಜಕೀಯಕ್ಕಿಂತ ಇವತ್ತು ಜಾತಿ ರಾಜಕೀಯ ಕೂಡ ಹೆಚ್ಚು ಕೆಲಸ ಮಾಡ್ತದೆ, ಇದು ಹಿಂದೆ ಕೂಡ ಆಗಿದೆ ಅನ್ನುವಂಥ ಚರ್ಚೆಯನ್ನು ಬಹಳಷ್ಟು ಕಡೆ ನಾವು ಕೇಳಿದ್ದೇವೆ. ಆದರೆ ಈ ಬಾರಿ ಏನಾಗುತ್ತೆ ಅನ್ನುವಂಥ ಕುತೂಹಲ ಮತ್ತೆ ಎಲ್ಲರಲ್ಲಿಯೂ ಕಾಡ್ತಾ ಇದೆ. ಈಗಾಗಲೇ ಬಿ ಜೆ ಪಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರು ಫಾರ್ವರ್ಡ್ ಸಮುದಾಯಕ್ಕೆ ಸೇರಿದವರವರು, ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಹಿಟ್ನಾಳ್ ಅವರು ಬ್ಯಾಕ್ವರ್ಡ್ ಸಮುದಾಯಕ್ಕೆ ಸೇರಿದಂಥ ಅಭ್ಯರ್ಥಿ. ಇಲ್ಲಿ ಹಿಂದಿನ ಥರ ತಮ್ಮ ತಮ್ಮ ಸಮುದಾಯದ ಅಭ್ಯರ್ಥಿ ಪರ ಮತ ಚಲಾಯಿಸ್ತಾರೋ ಅಥವಾ ಪಕ್ಷ ರಾಜಕೀಯ ಕೆಲಸ ಮಾಡ್ತದೋ, ಇದೆಲ್ಲವೂ ಕೂಡ ನಮಗೆ ನಾಳೆ ಫಲಿತಾಂಶ ಬಂದ ಮೇಲೆ ಗೊತ್ತಾಗ್ಬೋದು. ಆದರೆ ಕುತೂಹಲ ಮಾತ್ರ, ಮತದಾರರ ಕುತೂಹಲ ಭಾಳಷ್ಟು ಇದೆ, ಏನಾಗ್ಬೋದು ಅನ್ನುವಂಥದ್ದು. ನಾವು ಕೂಡ ಜೂನ್ ನಾಲ್ಕಕ್ಕೆ ಇದರ ಅಂತಿಮ ಏನಾಯಿತು ಅನ್ನೋದನ್ನು ವಿಶ್ಲೇಷಣೆ ಮಾಡ್ಬೋದು. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ.
ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.